ನಮಸ್ಕಾರ, G4 ಜನವಾರ್ತೆಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅತ್ತಿಹಳ್ಳಿ ಗ್ರಾಮದಲ್ಲಿನ ಸರ್ಕಾರಿ ಶಾಲೆಗೆ ವಿವೇಕ ಯೋಜನೆಯಡಿ ಹೆಚ್ಚುವರಿ ಕಟ್ಟಡ 16.5 ಲಕ್ಷ ರೂನಲ್ಲಿ ನಿರ್ಮಾಣಗೊಂಡ ಕಟ್ಟಡವನ್ನು ಶಾಸಕ ಸಿಎನ್ ಬಾಲಕೃಷ್ಣರಿಂದ ಲೋಕಾರ್ಪಣೆ. ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹ ಬಿಡಬೇಕೆಂದ ಅವರು. ಪ್ರತಿ 3 ತಿಂಗಳಿಗೊಮ್ಮೆ ಕರೆಯಬೇಕಾದ ಕೆಡಿಪಿ ಸಭೆಯನ್ನ ನಿಯಮಿತವಾಗಿ ಕರೆಯದೆ ಸರ್ಕಾರದ ಸುತ್ತೋಲೆಗೆ ಅಗೌರವ ಎಂದ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು. ಸಭೆ ಕರೆಯುವಂತೆ ಆಗ್ರಹಿಸಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಧರಣಿ. ದಿನಾಂಕ ನಿಗದಿಯಾಗದ ಹೊರತು ಧರಣಿ ನಿಲ್ಲದು ಎಂದ ಸದಸ್ಯರು. ಅತ್ಯಂತ ಕುತೂಹಲ ಮೂಡಿಸಿದ್ದ ತಾಲೂಕಿನ ದಿಂಡಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಜೆಡಿಎಸ್ ಬೆಂಬಲಿತರು. 12 ನಿರ್ದೇಶಕರ ಸ್ಥಾನದ ಪೈಕಿ 7 ಸ್ಥಾನ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿದ ಜೆಡಿಎಸ್ ಪಕ್ಷ. ನೂತನ ನಿರ್ದೇಶಕರಿಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಅಭಿನಂದನೆ. ವಾರ್ತೆಗಳ ವಿವರ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅತ್ತಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಹೆಚ್ಚುವರಿಯಾಗಿ ವಿವೇಕ ಯೋಜನೆಯ ಮೂಲಕ 16.5 ಲಕ್ಷ ರು ವೆಚ್ಚದಲ್ಲಿ ನೂತನ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅತ್ತಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡವನ್ನು ಸೋಮವಾರದಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಉದ್ಘಾಟಿಸಿ ತರುವಾಯ ಮಾತನಾಡಿ, ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸುತ್ತಿಲ್ಲ. ಇದರಿಂದ ತಾಲೂಕಿನ ಅನೇಕ ಕಡೆಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉಚಿತ ಶಿಕ್ಷಣ ಯೋಜನೆಯಡಿ ಸಮವಸ್ತ್ರ, ಪಠ್ಯಪುಸ್ತಕ, ಬಿಸಿಯೂಟ, ವಾರದ 6 ದಿನ ಕೋಳಿ ಮೊಟ್ಟೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಗ್ರಾಮದಲ್ಲಿ ದೇವಾಲಯಕ್ಕೆ ಎಷ್ಟು ಪ್ರಾಮುಖ್ಯತೆ ನಾವು ಕೊಡುತ್ತೇವೋ ಅದೇ ರೀತಿ ಶಾಲೆಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕು. ಮುಂಬರುವ ದಿನಗಳಲ್ಲಿ ಶಾಲೆಯ ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಬಗ್ಗೆ ಹೆಚ್ಚು ಗಮನ ಹರಿಸಿ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಾಗುವಂತೆ ಗಮನ ಹರಿಸುವಂತೆ ತಿಳಿಸಿದರು. ಜಂಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಾರೇಹಳ್ಳಿ, ಮಾದಿಹಳ್ಳಿ, ಹುಲಿಕೆರೆ, ಅತ್ತಿಹಳ್ಳಿ, ಒಂಟಿ ಮಾವಿನಹಳ್ಳಿ, ಅವರೇಹಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ರಸ್ತೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಜಂಬೂರು ಗ್ರಾಮದಲ್ಲಿ ಶ್ರೀ ಜಕ್ಕೇಶ್ವರ ದೇವಾಲಯದ ಮೂಲಕ ಸುಮಾರು 53 ಲಕ್ಷ ರು ವೆಚ್ಚದಲ್ಲಿ ನೂತನ ಸಮುದಾಯ ಭವನವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ ಎಂದರು. ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೂ ಅನುದಾನ ನೀಡಬೇಕು. ಸರ್ಕಾರ ಬಂದು ಇದುವರೆಗೂ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನವನ್ನು ಬಿಡುಗಡೆ ಮಾಡಿರಲಿಲ್ಲ. ಕಳೆದ ವಾರವಷ್ಟೇ ಮುಖ್ಯಮಂತ್ರಿಗಳು ಎಲ್ಲ 224 ಕ್ಷೇತ್ರಗಳಿಗೂ 10 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ತಾಲೂಕಿನಲ್ಲಿ 440 ಗ್ರಾಮಗಳಿದ್ದು ಈ ಅನುದಾನದಿಂದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತಿಲ್ಲ.
ಕ್ಷೇತ್ರಕ್ಕೆ ಕನಿಷ್ಠ 100 ಕೋಟಿ ರುಗಳನ್ನಾದರೂ ಸರ್ಕಾರ ಬಿಡುಗಡೆ ಮಾಡುವಂತೆ ಮನವಿ ಮಾಡಿದರು.
ದಯಮಾಡಿ ಗಮನವನ್ನು ಹರಿಸಿ. ಈ ಒಂದು ಶಾಲೆ ಮುಂದಿನ ದಿನಗಳಲ್ಲಿ ಮೇಡಮ್ ಹೇಳ್ದಂಗೆ ಹೆಚ್ಚು ಮಕ್ಕಳು ಸೇರೋದ್ರಿಂದ ಆಂಗ್ಲ ಮಾಧ್ಯಮವನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಅವರು ಕೂಡ ಶಿಫಾರಸು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇವತ್ತು ನಮ್ಮ ದೀಪಾ ಮೇಡಮ್ ಅವರು ಕೂಡ PU ಆಗಿ ತುಂಬಾ ಜವಾಬ್ದಾರಿಯುತವಾಗಿ ತಾಲೂಕಿನಲ್ಲಿ ಅವರು, ಅನಿಲ್, ECO ಇವರೆಲ್ಲ ಟೀಮ್ಗಳೆಲ್ಲ ಕೆಲಸ ಮಾಡ್ತಾರೆ. ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಮಕ್ಕಳುಗಳು ನಮ್ಮ ಬರುವಂತ ಸಂದರ್ಭದಲ್ಲಿ ಸ್ವಾಗತ ಕೋಲಾಟದ ಮೂಲಕ ನನಗೆ ಸ್ವಾಗತಿಸಿದ್ದೀರಿ. ಭವಿಷ್ಯದ ಆಸ್ತಿಗಳು ಮಕ್ಕಳು, ನಿಮಗೆ ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮ ಶಾಸಕರು ಬರ್ತಾ ಇದ್ದಾರೆ ಅನ್ಕೊಂಡು ನಮ್ಮ ಮಕ್ಕಳು ತುಂಬಾ ಅಭಿಮಾನಪೂರ್ವಕವಾಗಿ ನಾವು ಖಂಡಿತ ಇದನ್ನ ಮರಲಿಕ್ಕೆ ಸಾಧ್ಯವಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹಳ್ಳಿಯ ಪ್ರತಿಭೆಗಳೇ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ಹೆಚ್ಚಿನ ಆದ್ಯತೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನಾವು ನೀಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಈ ಶಾಲೆಯ ಮೂಲಕ ಮಕ್ಕಳ ಭವಿಷ್ಯ ಅನಾವರಣಗೊಳ್ಳಿ, ಅವ್ರು ಹೆಚ್ಚಿನ ಒಂದು ಗುಣಮಟ್ಟದ ಶೈಕ್ಷಣಿಕ ಪ್ರಗತಿಯನ್ನು ಹೊಂದಿ ಅಂತ ನಾನು ಶುಭ ಹಾರೈಕೆಗಳನ್ನು ತಿಳಿಸಿ ತಮ್ಮೆಲ್ಲರಿಗೆ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇನ್ನು ಶಾಲಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರನ್ನ ಶಾಲಾ ಮಕ್ಕಳು ಕೋಲಾಟ ತಂಡದೊಂದಿಗೆ ಸ್ವಾಗತ ಕೋರಿದ್ದು ವಿಶೇಷವಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನುಗ್ಗೇಹಳ್ಳಿ ಪಿಎಸಿಸಿಎಸ್ನ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಅನಿಲ್ ಕುಮಾರ್, ಹೋಬಳಿ ಇಸಿಒ ಕರಿಯಪ್ಪಗೌಡ, ಸಿಆರ್ಪಿ ಪದ್ಮ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಹಿರಿಯಣ್ಣಗೌಡ, ಅನಿತಾ ಮಹೇಶ್, ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ್, ಮುಖಂಡರುಗಳಾದ ವಿಎನ್ ಮಂಜುನಾಥ್, ಜೆಡಿ ಶಂಕರ್, ಅಣ್ಣಯ್ಯ, ಅತ್ತಿಹಳ್ಳಿ ಮಂಜಣ್ಣ, ಸಹದೇವಣ್ಣ, ಮುಖ್ಯ ಶಿಕ್ಷಕ ಜಗದೀಶ್ ಸೇರಿದಂತೆ ಎಸ್ಡಿಎಂಸಿ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು. ಸರ್ಕಾರದ ಸುತ್ತೋಲೆಯನ್ವಯ ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಸಭೆ ಕರೆಯಲಾರದ ಹಿನ್ನೆಲೆಯಲ್ಲಿ ಕೆಡಿಪಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳ ವಿರುದ್ಧ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರುಗಳು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಧರಣಿಯನ್ನ ನಡೆಸಿದರು.
ಸರ್ಕಾರದ ಸುತ್ತೋಲೆ ಪ್ರಕಾರ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಕರೆಯದೆ ಕಾಲದೂಡುತ್ತಾ ಬರುತ್ತಿರುವ ಕೆಡಿಪಿ ಸಭೆಯ ಅಧ್ಯಕ್ಷರಾದ ಶಾಸಕ ಸಿಎನ್ ಬಾಲಕೃಷ್ಣ ಮತ್ತು ಸದಸ್ಯ ಕಾರ್ಯದರ್ಶಿಯಾಗಿರುವ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ನಡೆಯನ್ನು ಖಂಡಿಸಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರಾದ ಬ್ಯಾಡರಹಳ್ಳಿ ಯೋಗೇಶ್, ಗುರುಪ್ರಸಾದ್, ಕಬ್ಬಾಳ್ ಮಹೇಶ್, ದಡಿಘಟ್ಟ ಮಧುಸೂದನ್ ಮತ್ತು ನುಗ್ಗೇಹಳ್ಳಿ ಸಮೀವುಲ್ಲಾರವರು ಸಭೆ ದಿನಾಂಕ ನಿಗದಿಯಾಗುವವರೆಗೂ ನಿರಂತರ ಧರಣಿ ನಡೆಸಿದರು. ಧರಣಿಯಲ್ಲಿ ಮಾತನಾಡಿದ ಬ್ಯಾಡರಹಳ್ಳಿ ಯೋಗೇಶ್ ರವರು, ಪ್ರತಿ 3 ತಿಂಗಳಿಗೊಮ್ಮೆ ಕರೆಯಬೇಕಾದ ಕೆಡಿಪಿ ಸಭೆಯನ್ನ ಕರೆಯದಿರುವ ಬಗ್ಗೆ ಇಒ ಹರೀಶ್ ರವರನ್ನು ಕೇಳಿದರೆ ಅವರು ಅಧ್ಯಕ್ಷರು ಸಭೆಗೆ ನಿಗದಿಗೆ ದಿನಾಂಕ ನೀಡುತ್ತಿಲ್ಲವೆನ್ನುತ್ತಾರೆ.
ಈಗಾಗಲೇ ಸಭೆ ಕರೆದು 4 ತಿಂಗಳು ಕಳೆದಿದೆ. ಕಳೆದ ಸಭೆಯಲ್ಲಿ ಶಾಸಕರು ಜನವರಿ 10ರೊಳಗೆ ಸಭೆ ಕರೆಯುವ ಭರವಸೆ ನೀಡಿದ್ದರು. ಜನವರಿ ಮಾಹೆ ಮುಗಿಯುತ್ತಾ ಬಂದರೂ ಸಭೆ ಕರೆದಿಲ್ಲ. ಇನ್ನೂ ಸಭೆಗೆ ಕೆಲ ಭ್ರಷ್ಟ ಅಧಿಕಾರಿಗಳು ಬರುವುದಿಲ್ಲ. ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ನೋಟಿಸ್ಗೆ 2 ದಿನಗಳ ಹಿಂದೆಯಷ್ಟೇ ಉತ್ತರ ನೀಡಿದ್ದಾರೆ. ಎಲ್ಲರೂ ಆರೋಗ್ಯ ಸರಿಯಿಲ್ಲ ಎಂಬ ಸುಳ್ಳು ಸಬೂಬಿನ ಉತ್ತರ ನೀಡಿದ್ದಾರೆ. ಇನ್ನೂ ಸಭೆಗೆ ಬರುವ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿ ಸಾಧಿಸಿದ ಪ್ರಗತಿಯ ಕುರಿತಾಗಿ ಮಾಹಿತಿಯನ್ನು ಕೆಡಿಪಿ ಸದಸ್ಯರಿಗೆ ವಾರದ ಮುಂಚೆ ತಲುಪಿಸಿ ಎಂದರೂ ಸಭೆ ಆರಂಭದ ದಿನ ನೀಡುತ್ತಾರೆ. ಇದರಿಂದ ತಮಗೆ ಅಧಿಕಾರಿಗಳ ಪ್ರಗತಿ ಮಾಹಿತಿಯ ಅಧ್ಯಯನಕ್ಕೆ ಸಮಯವೇ ಇಲ್ಲದಂತೆ ಮಾಡುವ ಮೂಲಕ ಸಭೆಯನ್ನು ಏಕಮುಖವಾಗಿ ಮಾಡುತ್ತಿರುವುದು ಖಂಡನೀಯವೆಂದರು.
ನಮ್ಮ KDP ಕಾರ್ಯದರ್ಶಿಗಳಾಗಿದ್ದಾರೆ. ಇವತ್ತು ನಾವು ಅವ್ರನ್ನ ಯಾಕೆ KDP ಸಭೆಯನ್ನು ಕರೆದಿಲ್ಲ, ನೀವು 3 ತಿಂಗಳಿಗೆ ಒಂದ್ಸರಿ ಕರಿಬೇಕು, 15 ದಿವಸ ಮುಂಚೆನೇ ಕರಿತೀನಿ ಅಂತ ಹೇಳಿದ್ರಿ, ಯಾಕೆ ಕರೆದಿಲ್ಲ ಅಂತ ಕೇಳಿದರೆ ಅಧ್ಯಕ್ಷರು ನಮಗೆ ಅನುಮತಿಯನ್ನು ಕೊಡ್ತಾ ಇಲ್ಲ. ಮತ್ತು ಏನು KDP ನಮ್ಮ ಸಭೆಗೆ ಮುಂಚಿತವಾಗಿ ನಮ್ಮ KDP ಮೆಂಬರಿಗೆ ಅವ್ರು ಏನು ಇಲಾಖಾವಾರು ಏನು ಬುಕ್ಲೆಟ್ ಕೊಡ್ತಾರೆ ಅದು 8 ದಿವಸ ಮುಂಚೆನೇ ಕೊಡಬೇಕು. ಸಭೆಗೆ ಬಂದಾಗ ಬುಕ್ಲೆಟ್ ಕೊಡ್ತಾರೆ. ಇದನ್ನ ನಾವು ಯಾವ ರೀತಿ ಅದನ್ನ ಗ್ರಹಿಸ್ಕೊಂಡು ನಾವು ಅಲ್ಲಿ ಮಾತಾಡೋಕ್ಕೆ ನಮ್ಗೆ ಆಯ್ತಾ ಇಲ್ಲ ಅದು. ಅದರಿಂದ ಏನು ಆ ಪಟ್ಟಿಯನ್ನು ಕೊಡ್ತಾರೆ, ಆ ಪಟ್ಟಿಯನ್ನು 8 ದಿವಸ ಮುಂಚಿತವಾಗಿ ಕೊಡಬೇಕು. ಏನು ಈ ರೆಜುಲೇಷನ್ಗೆ ಶಾಸಕರು ಏನು ಸೈನ್ ಹಾಕ್ತಲೇ ಇದು ಮಾಡ್ತಿದ್ದಾರೆ, ಆ ರೆಜುಲೇಷನ್ ಕಾಪಿಗೆ ಸೈನ್ ಹಾಕಿ ಕೊಡಬೇಕು. ಯಥಾಸ್ಥಿತಿ ಏನು ಈ ಹಗರಣವನ್ನು ಮಾಡಿದ್ದಾರೆ, ಈ ಸಣ್ಣ ನೀರಾವರಿ ಮತ್ತು ಇದು ಜಲಜೀವನ್ ಮಿಷನ್, ಇಂಥ ಅಧಿಕಾರಿಗಳು ಸಭೆಗೆ ಬರ್ತಾ ಇಲ್ಲ. ಅಂಥ ಅಧಿಕಾರಿಗಳು ಬಂದು 8 ದಿವಸ ಮುಂಚಿತವಾಗಿ ನಮಗೆ ಬಂದು ಬುಕ್ಲೆಟನ್ನು ಕೊಟ್ಟು ವಿವರಿಸ್ಬೇಕು. ಹೇಳಿ ಈ ಥರ ಹೇಳಿ ಸಭೆಗೆ 3 ತಿಂಗಳಿಗೆ ಒಂದ್ಸರಿ ನಮ್ಮ ಸಭೆಯನ್ನು ಕರೆದು ಮತ್ತೆ ಆಗ್ತಕ್ಕಂಥ ಇಲ್ಲೇನು ಲೋಪದೋಷಗಳು ಜನ ದೂರು ಕೊಡ್ತಿದ್ದಾರೆ. ಒಂದೊಂದು ಈ ಸತಿಗೆ 50,000ನ ಫಿಕ್ಸ್ ಮಾಡಿದ್ದಾರೆ ಒಂದೊಂದು ಈ ಸತಿಗೆ. 20,000, 30,000, 50,000 ಒಂದು ಈ ಸತಿಗೆ ಎಷ್ಟು ಖರ್ಚಿದೆ ಅಂತ ಈ ಅವರು ಈಗ ಹೇಳ್ಬೇಕು ನಮಗೆ ಬಂದು. ಇಂಥದ್ದೆಲ್ಲ ನಮ್ಮ.
ಮತ್ತೊಬ್ಬ ಕೆಡಿಪಿ ಸದಸ್ಯ ಗುರುಪ್ರಸಾದ್ ಮಾತನಾಡಿ, ಕಳೆದ ಬಾರಿಯ ಸಭೆಯ ಸಭಾ ನಡವಳಿ ಕೊಟ್ಟಿಲ್ಲ. ಕೇಳಿದ್ರೆ ಅಧ್ಯಕ್ಷರ ಸಹಿ ಆಗಿಲ್ಲ ಅಂತಾರೆ. 4 ತಿಂಗಳಾದರೂ ಸಭಾ ನಡವಳಿ ನೀಡಿಲ್ಲ. ಇದರೊಂದಿಗೆ ಕಳೆದ ಸಭೆಗೆ 10 ಇಲಾಖೆಗಳ ಅಧಿಕಾರಿಗಳು ಸಭೆಗೆ ಬಂದಿಲ್ಲ. ಅವರಿಗೆ ನೋಟಿಸ್ ನೀಡಿಲ್ಲ. ನಾವು ಒತ್ತಡ ಹಾಕಿ ನೋಟಿಸ್ ಕೊಡಿಸಲಾಗಿದೆ. ಜನವರಿ ಮೊದಲ ವಾರದಲ್ಲಿ ಸಭೆ ಕರೆಯುವಂತೆ ಇಒ ಅವರಿಗೆ ಲಿಖಿತವಾಗಿ ಕೊಟ್ಟರೂ ಸಭೆ ಕರೆದಿಲ್ಲ. ನಮ್ಮ ಬೇಡಿಕೆ ನಿಯಮಿತವಾಗಿ 3 ತಿಂಗಳಿಗೊಮ್ಮೆ ಮೊದಲ ವಾರದಲ್ಲಿ ಸಭೆ ಕರೆಯಬೇಕು. ಸಭೆಗೆ ಎಲ್ಲ ಅಧಿಕಾರಿಗಳು ಹಾಜರಿರಬೇಕು. ಮತ್ತೆ ಅಧಿಕಾರಿಗಳು ತಮ್ಮ ಇಲಾಖೆಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಅವರೇ ನೀಡಬೇಕು. ಅಧಿಕಾರಿಗಳ ಪರವಾಗಿ ಶಾಸಕರು ಉತ್ತರಿಸುವುದು ತಪ್ಪು ಎಂದರು.
ಆ ಸಭಾ ನಡವಳಿ ಕೊಟ್ಟಿಲ್ಲ ನಮಗಿನ್ನೂ. ನಾವು ಕೇಳ್ತಲೇ ಇದ್ವಿ, ಸೈನ್ ಆಗಿಲ್ಲ, ಸೈನ್ ಆಗಿಲ್ಲ, ಸಭಾ ನಡವಳಿ ಕೊಟ್ಟಿಲ್ಲ. ನಮಗೆ ಸಭಾ ನಡವಳಿ ಆಗಲೇ ಕೊಡಬೇಕು. ಇನ್ನು 3 ತಿಂಗಳು ಅಲ್ಲ, 4ನೇ ತಿಂಗಳು ಆಯ್ತಾ ಬಂತು, ಆ ಸಭಾ ನಡವಳಿ ಕೊಟ್ಟಿಲ್ಲ. ಮತ್ತು ಅಧಿಕಾರಿಗಳು ಒಂದು 10 ಇಲಾಖೆ ಅಧಿಕಾರಿಗಳು ಬಂದಿಲ್ಲ, ಅವರಿಗೆ ನೋಟಿಸೇ ಕೊಟ್ಟಿರಲ್ಲ. ಇವಾಗ ಪ್ರೆಷರ್ ಹಾಕಿ ನೋಟಿಸ್ ಕೊಡಿಸಿದ್ದೀವಿ. ಅವ್ರು ಕಳೆದ ಬಾರಿ ಏನು ತಪ್ಪಿಸ್ಕೊಂಡಿದ್ದಾರೆ ಅಧಿಕಾರಿಗಳು, ಕಳೆದ ಬಾರಿನೂ ಸಹ ಅವರು ಸಭೆಗೆ ಗೈರಾಜಾಗಿರ್ತಾರೆ, ಬಂದಿರಲ್ಲ. ಅದ್ರ ಜೊತೆಗೆ ನಾವು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸ್ವಲ್ಪ ಸಭೆ ಕರೀರಿ ಅಂತೇಳಿ ನಾವು ಲಿಖಿತ ಮೂಲಕನೂ ಅರ್ಜಿ ಕೊಟ್ಟಿರ್ತೀವಿ. ಮತ್ತು 5 ತಿಂಗಳಾಯ್ತು, ಈಗಲೇ 5 ತಿಂಗಳಾಯ್ತಾ ಬಂತು. ನಮ್ಮದು ಧರಣಿ ಕೂತರ ಉದ್ದೇಶ ಏನು ಅಂತಂದರೆ, ಸರ್ಕಾರದ ನಿಯಮದ ಪ್ರಕಾರ 3 ತಿಂಗಳಿಗೊಮ್ಮೆ ಮೊದಲನೇ ವಾರದಲ್ಲಿ ಕರೀರಿ.
ಸದಸ್ಯ ಕಬ್ಬಾಳು ಮಹೇಶ್ ಮಾತನಾಡಿ, ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸು ಅನುದಾನವನ್ನು 25% ಪರಿಶಿಷ್ಟ ಜಾತಿ, ಪಂಗಡ, ಅಂಗವಿಕಲರ ಕಲ್ಯಾಣಕ್ಕೆ ಮೀಸಲಿಡಬೇಕು. ಅದು ಬಿಟ್ಟು ವಿದ್ಯುತ್ ಬಿಲ್ಗಳು, ಕೊಳವೆ ಬಾವಿ ರಿಪೇರಿ, ಪೈಪ್ಲೈನ್ಗೆ ಬಳಸಿ ಹಣ ದುರುಪಯೋಗ ಮಾಡುತ್ತಿದ್ದಾರೆ. ಇದನ್ನು ಪ್ರಶ್ನಿಸಿದರೆ ಕೇಳಿದವರ ಕೆಲಸ ಮಾಡದೆ ನಿರ್ಲಕ್ಷ್ಯ ತೋರುತ್ತಾರೆ. ಇದರೊಂದಿಗೆ 1 ಕೋಟಿ 75 ಲಕ್ಷ ರು ಅನಿರ್ಬಂಧಿತ ಹಣವನ್ನು ಬೇಕಾಬಿಟ್ಟಿ ಬಳಕೆ ಮಾಡಲಾಗಿದೆ. ಈ ಬಗ್ಗೆ ತನಿಖೆಗೆ ಸಿಇಒಗೆ ಅರ್ಜಿ ನೀಡಿದರೂ ಪ್ರಯೋಜನವಾಗಿಲ್ಲವೆಂದು ಅಳಲು ತೋಡಿಕೊಂಡರು. ಧರಣಿಯಲ್ಲಿ ಸದಸ್ಯರಾದ ದಡಿಘಟ್ಟ ಮಧುಕುಮಾರ್, ನುಗ್ಗೇಹಳ್ಳಿ ಸಮೀವುಲ್ಲಾ, ದಲಿತ ಮುಖಂಡ ಸತೀಶ್ ಇದ್ದರು.
ಇವತ್ತು ಧರಣಿಯ ಉದ್ದೇಶ ಏನು ಅಂತ ಅಂದರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂತಹ PDOಗಳು 15 ಫೈನಾನ್ಸ್ ಅಮೌಂಟ್ ಏನು ಬರುತ್ತೆ ಅದರಲ್ಲಿ 25% SC ST ಅಥವಾ ಅಂಗವಿಕಲರಿಗೆ ಅಮೌಂಟನ್ನು ಇಡಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಬರೀ ವಿದ್ಯುತ್ತು ಬಲ್ಬ್ಗಳು, ಪೈಪ್ಲೈನು, ಬರೀ ಮೋಟ್ರ್ ರಿಪೇರಿ, ಇದಕ್ಕೋಸ್ಕರವಾಗಿ ಅದೆಲ್ಲ ಖರ್ಚು ಮಾಡ್ಕೊಂಡು ಹಣವೆಲ್ಲ ತಿನ್ಕೋತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ಕೇಳಿರ್ತಕ್ಕಂಥದ್ದು ನಾವು ಕೇಳಿದ್ರೆ ತಪ್ಪು ಅಂತ ಒಂದು ಭಾವನೆಯಲ್ಲಿ ಅವರು, ನಾವು ಏನಾರ ಸಾರ್ವಜನಿಕರು ಪ್ರಶ್ನೆ ಮಾಡ್ತು ಅಂತ ಅಂದರೆ ಅವರು ಅವ್ರನ್ನ ಧಿಕ್ಕರಿಸಿ ಅಥವಾ ಅವ್ರ ಕೆಲಸಗಳನ್ನ ಮಾಡ್ಕೊಡ್ದಾನೆ, ಅವ್ರು ಹೇಳಿದ್ದನ್ನ ಮಾಡ್ದಾನೆ ರಜಾ ಹಾಕೊಂಡು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಸುಳ್ಳು ಹೇಳ್ಕೊಂಡು ತಿರುಗ್ತಾರೆ. ಒಂದು ಎರಡನೇದಾಗಿ ಏನಪ್ಪ ಅಂದರೆ, EO ಸಾಹೇಬರು 2024 4ನೇ ತಿಂಗಳಲ್ಲಿ ಇಲ್ಲೊಂದು ಮೀಟಿಂಗ್ ಕರೀತಾರೆ ಅಂತ ಕರೆದಿದ್ದೀವಿ ಅಂತ ಹೇಳ್ತಾರೆ. ಅವಾಗ ಎಲೆಕ್ಟೆಡ್ ಬಾಡಿ ಅಂತ ಅಂದರೆ KDP ಸದಸ್ಯರು ಇನ್ನೂ ಮಾಡಿರೋದಿಲ್ಲ. ಇವ್ರು ಹಳೇ ಡೇಟ್ಗೊಂದು ಹಾಕೊಂಡು ಅವ್ರು ಏನೇನು ಬರ್ಕೊಂಡವ್ರೆ ಅಂತ ಅವ್ರಿಗೆ ಗೊತ್ತು. 1,82,00,000 ರೂಪಾಯಿ ದುಡ್ಡು ಅನಿರ್ಬಂಧಿತ ಹಣಕಾಸಿನಲ್ಲಿ ಇದು ಬಂದಿದೆ. ಇವ್ರಿಗೆ ಯಾರ್ಯಾರಿಗೆ ಬೇಕು, ಎಲ್ಲೆಲ್ಲಿ ಬೇಕು, ಅವ್ರು ಯಾರು ಹಳ್ಳಿಕಟ್ಟೆ ಅದು ಇದು ಅಂತ ಹೇಳ್ಕೊಂಡು ದುಡ್ಡನ್ನು ಹಾಕೊಂಡು ಇದರಲ್ಲಿ ಶಾಸಕರು ಶಾಮೀಲಾಗಿ ಆ ಹಣವನ್ನು ಏನು ಮಾಡ್ತಾ ಇದೆ ಅಂತ ಇನ್ನೂ ಗೊತ್ತಿಲ್ಲ.
ಅತ್ಯಂತ ಕುತೂಹಲ ಮೂಡಿಸಿದ ತಾಲೂಕಿನ ದಿಂಡಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ 7 ಮಂದಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು, 4 ಮಂದಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಆಡಳಿತದ ಚುಕ್ಕಾಣಿ ಜೆಡಿಎಸ್ ಪಾಲಾಗುವ ಮೂಲಕ ಸಿಎನ್ ಬಾಲಕೃಷ್ಣರವರ ವರ್ಚಸ್ಸನ್ನ ಹೆಚ್ಚಿಸಿದೆ.
ತಾಲೂಕಿನ ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅಧಿಕಾರದ ಚುಕ್ಕಾಣಿ ಸಲುವಾಗಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳ ನಡುವೆ ಹಣಾಹಣಿ ನಡೆದು ಹಣ, ಹೆಂಡ, ಕೋಳಿ ಸೇರಿ ಬಗೆ ಬಗೆಯ ಆಮಿಷಗಳು ಮತದಾರರ ಮನವೊಲಿಕೆಗೆ ಮುಂದಾಗಿದ್ದವು. ಚುನಾವಣೆ ನಡೆದು ಹೊರಬಿದ್ದ ಫಲಿತಾಂಶದಲ್ಲಿ ಜೆಡಿಎಸ್ ಬೆಂಬಲಿತರು 7 ಮಂದಿ, ಕಾಂಗ್ರೆಸ್ ಬೆಂಬಲಿತರು 4 ಮಂದಿ ಆಯ್ಕೆಯಾಗಿ ಒಬ್ಬರು ಸ್ವತಂತ್ರ ಅಭ್ಯರ್ಥಿ ಗೆಲುವು ಸಾಧಿಸುವ ಮೂಲಕ ಚುನಾವಣಾ ಕಣಕ್ಕೆ ತೆರೆಬಿದ್ದಿದೆ. ಸಾಲಗಾರರ ಕ್ಷೇತ್ರದಲ್ಲಿ 963 ಮತಗಳು ಚಲಾವಣೆಯಾಗಿದ್ದು, ಅದರಲ್ಲಿ 880 ಮತಗಳು ಸಿಂಧುವಾದರೆ 83 ಮತಗಳು ತಿರಸ್ಕೃತವಾಗಿವೆ. ಇನ್ನು ಸಾಮಾನ್ಯ ಅಭ್ಯರ್ಥಿಯ ಚುನಾವಣೆಗೆ 11 ಜನ ಕಣದಲ್ಲಿದ್ದು, ಆ ಪೈಕಿ ದಿಂಡಗೂರಿನ ಡಿಕೆ ಚೇತನ್ 454 ಮತಗಳನ್ನು ಪಡೆದರೆ, ಶೆಟ್ಟಿಹಳ್ಳಿ ರಾಮಚಂದ್ರ 439 ಮತ, ಜೋಗಿಪುರದ ಕೃಷ್ಣೇಗೌಡ 418 ಮತ, ಚಿಕ್ಕಗೊಂಡನಹಳ್ಳಿ ಸಿಪಿ ಸಂತೋಷ್ 412 ಮತ, ದಿಂಡಗೂರಿನ ಶಿವಲಿಂಗೇಗೌಡ 396 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಚಿಕ್ಕಗೊಂಡನಹಳ್ಳಿ ಗ್ರಾಮದ ಸಿಕೆ ಆಶಾರಾಣಿ 389 ಮತ, ಬಂಡಿಹಳ್ಳಿ ಗ್ರಾಮದ ಸುಶೀಲಮ್ಮ 430 ಮತ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಕೃಷ್ಣಯ್ಯ 354 ಮತ, ಪ್ರವರ್ಗ ಎ ಇಂದ ನಂದೀಪುರದ ಲಕ್ಕೇಗೌಡ 338 ಮತ, ಪ್ರವರ್ಗ ಬಿಯಡಿ ಎಂ ಸಂಜಯ್ 487 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಪರಿಶಿಷ್ಟ ಪಂಗಡದಿಂದ ದಿಂಡಗೂರು ಗ್ರಾಮದ ರೇಣುಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಡಿಎಂ ವಾಸು ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತ ನಿರ್ದೇಶಕರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಮ್ಮ ನಿವಾಸದಲ್ಲಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಅವರು, ದಿಂಡಗೂರು ಸೊಸೈಟಿ ಜೆಡಿಎಸ್ಗೆ ಅಧಿಕಾರ ಸಿಗಲು ಕಾರಣವಾದ ಎಲ್ಲ ವ್ಯಾಪ್ತಿಯ ಮುಖಂಡರುಗಳಿಗೆ ಕ್ಷೇತ್ರದ ಶಾಸಕನಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದ ಅವರು, ವ್ಯಾಪ್ತಿಯ ರೈತರ ಹಿತ ಕಾಯಲು ಸೊಸೈಟಿ ಬದ್ಧವಾಗಿದೆ ಎಂದರು.
ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ JDS ಬೆಂಬಲಿತ ಅಭ್ಯರ್ಥಿಗಳಾಗಿ ಇವತ್ತು ಜಯಗಳಿಸಿರುವಂಥ ಚೇತನ್ ಅವ್ರಿಗೆ, ಅದೇ ರೀತಿ ರಾಮಚಂದ್ರ ಅವ್ರಿಗೆ, ಅದೇ ರೀತಿ ಕೃಷ್ಣೇಗೌಡರಿಗೆ, ಅದೇ ರೀತಿ ನಮ್ಮ ಬಂಡಿಯಲ್ಲಿ ಸುಶೀಲಮ್ಮ ಅವ್ರಿಗೆ, ಸಂತೋಷ್ ಅವ್ರಿಗೆ, ಕೃಷ್ಣೇಗೌಡರು ಜೋಗಿಪುರ ಕೃಷ್ಣೇಗೌಡರಿಗೆ, ನಮ್ಮ ನಂದೀಪುರ ಲಕ್ಕೇಗೌಡರಿಗೆ, ನಮ್ಮ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಂಥ ಶ್ರೀಮತಿ ರೇಣುಕಮ್ಮ ಅವ್ರಿಗೆ, ಹಾಗೂ ಇವತ್ತು ನಮ್ಮಲ್ಲಿ ಸ್ಪರ್ಧೆ ಮಾಡಿ ಇವತ್ತು ಗೆಲುವಿಗೆ ಸಹಕಾರ ನೀಡುವೆ ಎಲ್ಲ ಅದೃಷ್ಟವಶಾತ್ ವ್ಯತ್ಯಾಸವಾಗಿ ಇವತ್ತು ವಾಸು ಅವರು, ನಮ್ಮ ಪುಟ್ಟೇಗೌಡರು, ನಟರಾಜು, ಮಂಜಣ್ಣರ ಹೆಂಡತಿ ಬಹುಶಃ ಮಂಜುಳಮ್ಮ, ಜನರಲ್ಲು ನಮ್ಮ ಮಂಜು ಅವರು.
ಸಂತೋಷ, ಸುಶೀಲಮ್ಮ, ರೇಣುಕಮ್ಮ, ಮಂಜುಳ,
ಇದು ಏನೋ ಅಲ್ಪ ಸ್ವಲ್ಪದಲ್ಲಿ ವ್ಯತ್ಯಾಸ ಆಗಿದೆ. ಆದರೆ ಇವತ್ತು ದಿಂಡಗೂರು ಸೊಸೈಟಿ ಇವತ್ತು JDS ಪಕ್ಷಕ್ಕೆ ಅಧಿಕಾರವನ್ನು ಸೊಸೈಟಿ ವ್ಯಾಪ್ತಿನಲ್ಲಿ ಬೆಂಬಲಿತ ಅಭ್ಯರ್ಥಿಗಳಿಗೆ ತಂದುಕೊಟ್ಟಿದ್ದಕ್ಕೆ ಗೆಲ್ಲಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಇವತ್ತು ಆನಂದ್ ಇದ್ದಾರೆ, ಕಿಟ್ಟು ಇದ್ದಾರೆ, ಬಸವಣ್ಣ ಅವರೇ, ಸಾಯಿಶ ಇದ್ದಾರೆ, ಸಲೀಮ ಈಶ್ವರಣ್ಣರಿದ್ದಾರೆ, ನಟು ರಮೇಶು, ಎಲ್ಲ ನಟರಾಜು ಕೂಡ ನಮ್ಮ ಪರಿಷತ್ ಸಮಾಜದಿಂದ ಸ್ಪರ್ಧೆ ಮಾಡಿ ಕಡಿಮೆ ಇದರಲ್ಲಿ ಇದಾಗಿದ್ದಾರೆ. ಅವರು ಕೂಡ ಬೇಜಾರು ಮಾಡ್ಕೊಳ್ಳೋದು ಬೇಡ. ಒಟ್ಟಾರೆ ಇವತ್ತು ದಿಂಡಗೂರು ಸೊಸೈಟಿ JDS ಸಖ್ಯಕ್ಕೆ ಬಂದಿದೆ. ಇವತ್ತು ಕ್ಷೇತ್ರದ ಶಾಸಕನಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅತ್ತಿಹಳ್ಳಿ ಗ್ರಾಮದಲ್ಲಿನ ಸರ್ಕಾರಿ ಶಾಲೆಗೆ ವಿವೇಕ ಯೋಜನೆಯಡಿ ಹೆಚ್ಚುವರಿ ಕಟ್ಟಡ 16.5 ಲಕ್ಷ ರೂನಲ್ಲಿ ನಿರ್ಮಾಣಗೊಂಡ ಕಟ್ಟಡವನ್ನ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಲೋಕಾರ್ಪಣೆ. ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹ ಬಿಡಬೇಕೆಂದ ಅವರು. ಪ್ರತಿ 3 ತಿಂಗಳಿಗೊಮ್ಮೆ ಕರೆಯಬೇಕಾದ ಕೆಡಿಪಿ ಸಭೆಯನ್ನ ನಿಯಮಿತವಾಗಿ ಕರೆಯದೆ ಸರ್ಕಾರದ ಸುತ್ತೋಲೆಗೆ ಅಗೌರವ ಎಂದ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು. ಸಭೆ ಕರೆಯುವಂತೆ ಆಗ್ರಹಿಸಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಧರಣಿ. ದಿನಾಂಕ ನಿಗದಿಯಾಗದ ಹೊರತು ಧರಣಿ ನಿಲ್ಲದು ಎಂದ ಸದಸ್ಯರು. ಅತ್ಯಂತ ಕುತೂಹಲ ಮೂಡಿಸಿದ್ದ ತಾಲೂಕಿನ ದಿಂಡಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಜೆಡಿಎಸ್ ಬೆಂಬಲಿತರು. 12 ನಿರ್ದೇಶಕರ ಸ್ಥಾನದ ಪೈಕಿ 7 ಸ್ಥಾನ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿದ ಜೆಡಿಎಸ್ ಪಕ್ಷ. ನೂತನ ನಿರ್ದೇಶಕರಿಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.